PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಕುಣಿಗಲ್ ತಾಲೂಕಿನ ಶಕ್ತಿ ಕೇಂದ್ರ ಕುಣಿಗಲ್ ಪಟ್ಟಣದ ಹೃದಯ ಭಾಗದಲ್ಲಿರುವ ತಾಲ್ಲೂಕು ಆಡಳಿತ ಸೌಧ. ಆಡಳಿತ ಸೌಧವೇನೋ ಸುಂದರವಾಗಿ ನಿರ್ಮಾಣವಾಗಿದೆ, ಆದರೆ ನಿರ್ವಹಣೆ ಮಾತ್ರ ಇಲ್ಲ. ಸಾರ್ವಜನಿಕರ ದುಡ್ಡು ಪೋಲಾಗುವುದು ಬೇಡ. ಕಟ್ಟಡ ಕಟ್ಟಿದರೆ ಸಾಲದು, ಕಟ್ಟಡದ ನಿರ್ವಹಣೆಯು ಅದೇ ಥರ ಉಳಿಸಿಕೊಂಡು ಹೋಗುವ ಕರ್ತವ್ಯವೂ ಅವರದ್ದೇ ಆಗಿರುತ್ತದೆ. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಇಲ್ಲಿ ನೋಡಿ, ಇದರೊಳಗಡೆ ಗಾರ್ಡನ್ ಇದೆ. ಗಾರ್ಡನ್ ತುಂಬ ಬರೀ ಕಳೆನೇ ಇದೆ. ಇಲ್ಲಿ ನೋಡಿ, ಇಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ಅವರನ್ನೇ ಕ್ಲೀನ್ ಮಾಡಿಸಿ ಕೊಡೋವಂಥ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಎಲ್ಲ ತಿಂದಿದ್ದು ತಿಂದಿದ್ದೆಲ್ಲ ಇಲ್ಲೇ ಬಿಸಾಕಿ ಹೋಗ್ತಾರೆ. ನೋಡಿ, ಇದು ಗಾರ್ಡನ್ನು ಚೆನ್ನಾಗಿದೆ, ಇದರೊಳಗಡೆ ಬರೀ ಕಳೆ ಇದೆ. ಶಕ್ತಿ ಸೌಧ ತಾಲೂಕು ಕೇಂದ್ರ. ಯಾವಾಗಲೋ ಒಂದು ಸತಿ ಕ್ಲೀನ್ ಮಾಡಿಸ್ತಾರೆ, ತಿರ್ಗಾ ಹಂಗೆ ಆಗೋಗ್ಬಿಡುತ್ತೆ. ಈ ಸೋಮಾರಿ ರೈತರುಗಳು ಮಾಡ್ತಾರಲ್ಲ, ಆ ಥರ ಕೆಲಸ ಆಗಿದೆ. ಕೆಲವು ಸೋಮಾರಿ ರೈತರುಗಳು ಯಾವಾಗಲೋ ಒಂದು ಸತಿ ಮಾಡ್ತಾರೆ, ಯಾವಾಗಲೋ ಬಿಡ್ತಾರೆ. ಆಮೇಲೆ ಮಳೆ ಬರಲಿಲ್ಲ, ಆಮೇಲೆ ನಮಗೆ ಬೆಲೆ ಸಿಗಲಿಲ್ಲ, ಹಾಳಾಗೋಯ್ತು ಅಂತಾರೆ. ಅಂಥ ಒಂದು ಕೆಲವು ಸೋಮಾರಿ ರೈತರುಗಳ ಥರ ಮಾಡೋ ಅಂಥ ಕೆಲಸ ಆಗಿದೆ ಈ ಗಾರ್ಡನ್ನು. ತುಂಬ ಕಳೆ ಕೂತಿದೆ. ಇದೇನೋ ನೀರು ನಿಂತೈತೆ. ಹ್ಞೂ ಯಥೇಚ್ಛವಾಗಿ ಟ್ಯಾಂಕೆ ತುಂಬಿ ಹೋಗ್ತೈತೆ ಸಂಪು. ಇಲ್ಲಿ ನೋಡಿ, ಡೆಂಗ್ಯೂ ಕಾಯಿಲೆಗೆಲ್ಲ ಇಲ್ಲೇ ಐತೆ ಔಷಧಿ. ಹ್ಞೂ ಡೆಂಗು ಉತ್ಪತ್ತಿ ಆಗುವಂಥ ಕೇಂದ್ರವಾಗಿ ಮಾರ್ಪಟ್ಟೈತೆ. ಇಲ್ಲಿ ನೋಡಿ, ಪಾರ್ಥೀನಿಯಂ ಗಿಡ, ಇದು ಕಾಂಗ್ರೆಸ್ ಗಿಡ ಅಂತಾರೆ. ನೋಡಿ, ಇಷ್ಟು ಸುಂದರವಾದ ಕಟ್ಟಡದಲ್ಲಿ ನಿರ್ವಹಣೆ ಇಲ್ದೇ ಯಾರು ನಿರ್ವಹಣೆ ಮಾಡೋರು? ಕೋಟ್ಯಾಂತರ ರೂಪಾಯಿನ ಸಾರ್ವಜನಿಕರದ ಕಂದಾಯ ತೆರಿಗೆನ ಹಾಕ್ಬಿಟ್ಟು ಕಟ್ಟಡ ಕಟ್ಟಿ ಈ ಥರ ನಿರ್ವಹಣೆ ಮಾಡಿದೆ ಕಟ್ಟಡನ. ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಕಟ್ಟಡವೇ ಬಿದ್ದೋಗ್ತೀವಿ. ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೆ ಕೋಟಿಗಟ್ಟಲೆ ಹಾಕ್ಬೇಕಾ? ಇದೇನು ವ್ಯವಸ್ಥೆ ಇದು? ಆ ಶಕ್ತಿ ಸೌಧ ಆಡಳಿತ ಕೇಂದ್ರ ಬಿಂದು, ತಹಸೀಲ್ದಾರ್, ದಂಡಾಧಿಕಾರಿಗಳು ಎಲ್ಲ ಇರ್ತಾರೆ ಇಲ್ಲಿ. ನೋಡಿ ನೋಡಿ ಹೇಗಿದೆ ಇಲ್ಲೇ. ಏನು ಹೇಳೋರು ಕೇಳೋರು ಯಾರೂ ಇಲ್ಲ. ಅಧಿಕಾರಿಗಳು ರಾಜಕಾರಣಿಗಳು ಬರ್ತಾರೆ, ಅವಾಗ ಒಂದಿಷ್ಟು ಪೆಂಡಲ್ ಹಾಕ್ಬಿಟ್ಟು ಅವ್ರಿಗೆ ಕಾಣದಂಗೆ ಮುಚ್ಚಿಬಿಡ್ತಾರೆ. ತಿರ್ಗಾ ಹಂಗೆ. ಹಾಂ, ಯಾವತ್ತೋ ಒಂದಿನ ಕ್ಲೀನ್ ಮಾಡೋದು, ಸ್ವಚ್ಛತೆ ಕಾಪಾಡ್ಕೋಬೇಕು. ಈ ಕಡೆ ಗಾರ್ಡನ್ ಮಾಡ್ಬೋದು ಆರಾಮಾಗಿ, ಸಸಿಗಳು ನೆಡೆಸ್ಬೋದು, ಗಿಡ ಹಾಕಿಸ್ಬೋದು. ಶಾಸಕರು ಇತ್ತ ಒಂದು ಕಡೆ ನೋಡಬೇಕು. ನೋಡಿ, ಇದೇನು ಸಾರ್ವಜನಿಕರು ಬಂದು ಕುಣಿಗಲ್ ಟೌನು ವಾಸಿಗಳು ಬಂದು ಏನಾದ್ರು ಕಸ ಎಸಿತಾರ? ಇವ್ರದ್ದೇ ಕಸ ಇದೆಲ್ಲ. ಈ ಕಸ ನೋಡಿ, ಪೇಪರು, ಇನ್ವಿಟೇಷನು ಎಲ್ಲ ಇವರವೇ. ಇಲ್ಲಿ ಕಾರ್ಯಕ್ರಮ ಮಾಡ್ತಾರಲ್ಲ, ಅವ್ರಿಗೆ ಎಚ್ಚರಿಕೆ ಏನಾರು ಕೊಟ್ಟು ಮಾಡಿಸ್ಬೇಕು. ಇನ್ನು ಯಾವತ್ತು ಕಲಿಯೋದು? ವಿಜ್ಞಾನ ಯುಗ ನೋಡಿ. ಸಮರ್ಥ ಸೌಧದ ಮುಂದೆ ಇಲ್ಲೇ ತಾಲೂಕು ಪಂಚಾಯಿತಿ ಐತೆ, ತಾಲೂಕು ಮಹಾನ್ ದಂಡನಾಯಕರವರು ಇವು, ಮತ್ತು ಇವರು ತಹಸೀಲ್ದಾರ್ ಸಾಹೇಬರು. ನೋಡಿ, ಇಂಥ ಶಕ್ತಿ ಕೇಂದ್ರದಲ್ಲಿ ಈ ಥರ ತ್ಯಾಜ್ಯ ಇದ್ದು ಇವು ರೋಗ ರುಜಿನ ಹರಡ್ತಾರೆ ಇವನೇ. ನೋಡಿ ಇಲ್ಲಿ ಹೆಂಗಿದೆ ವ್ಯವಸ್ಥೆ. ಅಲ್ಲಂತೂ ಕೇಳಂಗಿಲ್ಲ, ಶೌಚಾಲಯದ ಹಿಂಭಾಗಂತೂ ಹಾಳಾಗೋಗಿದೆ, ದುರ್ನಾತ ಹೊಡಿತೈತೆ ಆ ಶೌಚಾಲಯ ಹಿಂಭಾಗ. ಎಲ್ಲ ತೋರಿಸಿ ಹೇಳಿ ಹೇಳಿ ಸಾಕಾಗೋಗಿದೆ. ಅದೇನು ತಿಳ್ಕೊಂತಾರ ಒಂಥರ, ಇದೇನೋ ಎಂಥದ ಚರ್ಮ ಅಂತಾರಲ್ಲ, ಎಮ್ಮೆ ಚರ್ಮದಂತ ಆಗ್ಬಿಟ್ಟವ್ರೆ. ಇವೆಲ್ಲ ಏನು ರೀ, ಒಂದಿನ ಯಾವುದೋ ಒಬ್ರಿಗೆ ಹೇಳಿ ಕ್ಲೀನ್ ಮಾಡಿಸ್ಕೋಕೆ ಒಬ್ಬನ ಬಿಟ್ಟು ಗಾರ್ಡನ್ ನೋಡ್ಕೊಳಕ್ಕೆ ಇದನ್ನೆಲ್ಲ ಸುತ್ತು ನೋಡ್ಲಿಲ್ಲ ಮೇಲೆ ಇನ್ನೇನು. ಮತ್ತು ನೋಡಿ ಇಲ್ಲೇ ಬೆಂಕಿ ಇಕ್ಬಿಟ್ಟವ್ರೆ. ಪರಿಸರ ನೋಡಿ ಹೆಂಗೆ ನಿರ್ವಹಣೆ ಮಾಡ್ತಾರೆ ಅಂತ. ಇವರೇ ಬೆಂಕಿ ಇಕ್ಬೋದು. ಬರೀ ಎಲ್ಲರ ಕಸಕ್ಕೆ ಬೆಂಕಿ ಇಕ್ಕಂಥ ವ್ಯವಸ್ಥೆ ಐತೇನಪ್ಪ ನೋಡ್ರಿ. ತಹಸೀಲ್ದಾರ್ ಕಚೇರಿ ಹತ್ರನೇ ಬೆಂಕಿ ಉರಿತಾ ಇದೆ. ಯಾರು ಇಟ್ಟರೋ ಗೊತ್ತಿಲ್ಲ ನೋಡಮ್ಮ. ಈ ಕಡೆ ಏನೋ ಕಸ ತೋರ್ಸೋಣ ಅಂತ ಬಂದು ಈ ಕಡೆ ಬೆಂಕಿನೂ ಇಕ್ಬಿಟ್ಟವ್ರಲ್ಲಪ್ಪ. ಬೆಳಗ್ಗೆ ಎದ್ದು ಪೇಪರ್ ಹಾಕೋದು ಬಿಟ್ಟು ನಾವು ಹೊಟ್ಟೆ ಉರಿತಿತ್ತಲ್ಲ. ಏನು ಪತ್ರಕರ್ತರಿಗೆ ಹಂಗೆ ಹಿಂಗೆ ಅಂತ ಮಾತಾಡ್ತೇವೆ. ಹಾಂ, ಇಲ್ಲಿ ನೋಡ್ರಿ ತ್ಯಾಜ್ಯ ಘಟಕ ಹೆಂಗಿದೆ. ತಹಸೀಲ್ದಾರ್ ಕಚೇರಿಯ ಮುಂದೆನೇ ಪರಿಸರ ಸಂರಕ್ಷಣೆ ಹ್ಯಾಂಗೆ ನಡೀತಾ ಇದೆ ನೋಡಿ. ಬೆಂಕಿ ಇಕ್ಕಿ ಸುಡೋವಂಥ ಪದ್ಧತಿ ಐತಾ ನೋಡಿ. ಇವರು ಯಾವ್ಯಾವ ಡಾಕ್ಯುಮೆಂಟ್ಸ್ ಇದ್ವೋ ಏನು ಕತೆ ಎಲ್ಲ ಸುಟ್ಟಾಕ್ತವ್ರಲ್ಲಪ್ಪ. ಹಾಂ, ಇಲ್ಲೇ ಸುಡೋ ಅಂತಂದು ಮಾಡಿಬಿಟ್ಟವ್ರು ಇವರು. ಓಹ್, ನಿತ್ಯ ಸುಡಂಗೆ ಕಾಣ್ತಾರೆ, ಇವತ್ತೇನಲ್ಲ ನೋಡಿ. ತಹಸೀಲ್ದಾರ್ ಕಚೇರಿ, ಕುಣಿಗಲ್ ತಾಲೂಕು ಶಕ್ತಿ ಕೇಂದ್ರ. ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಕೆಲವೇ ಮೂರ್ನಾಲ್ಕು ವರ್ಷಗಳಲ್ಲಿ ಉದ್ಘಾಟನೆಗೊಂಡಂತಹ ಈ ಶಕ್ತಿ ಕೇಂದ್ರದ ಆಜುಬಾಜು ಆಜುಬಾಜು ವ್ಯವಸ್ಥೆ ನೋಡಿ ಹೇಗಿದೆ ನಿರ್ವಹಣೆ. ಕೋಟಿಗಟ್ಟಲೆ ಕೋಟಿಗಟ್ಟಲೆ ಹಣ, ಸಾರ್ವಜನಿಕರ ಕೋಟಿಗಟ್ಟಲೆ ಹಣ ಹಾಕಿ ಅದ್ರಾಗ ಇನ್ನೇನು ಕ್ವಾಲಿಟಿ ಕಟ್ಟೋರೋ ಬಿಟ್ಟವರೋ ಅದು ಗೊತ್ತಾಗತ್ತೆ ಇನ್ನೊಂದು ಎರಡು ಮೂರು ವರ್ಷಕ್ಕೆ ಸೋರುತ್ತೆ ಹೆಂಗೆ ಅಂತ. ನಿರ್ವಹಣೆ ನೋಡಿ ಹೋಗಲಿ, ಸುತ್ತ ಆಜುಬಾಜು ನಿರ್ವಹಣೆ ನೋಡಿ. ಶೌಚಾಲಯ ಯಾರು ಹೇಳೋರಿಲ್ಲ ಕೇಳೋರಿಲ್ದಂಗೆ ಆಗೋಗ್ಬಿಟ್ಟಿದೆ.
ನೋಡಿ ಪರಿಸರ ಸಂರಕ್ಷಣೆ ಹೇಗಾಗ್ತಾ ಇದೆ. ಇಲ್ಲೇ ಬೆಂಕಿ ಇಟ್ಟಿದ್ದಾರೆ, ಹೊಗೆ ಸುತ್ಕೊತಾ ಇದೆ, ಸಾರ್ವಜನಿಕರೆಲ್ಲ ಓಡಾಡ್ತಾರೆ. ಅಂಥ ಸ್ಥಳದಲ್ಲಿ ತಾಲೂಕು ಆಡಳಿತ ತ್ಯಾಜ್ಯ ಘಟಕಕ್ಕೆ ಬೆಂಕಿ ಇಟ್ಬಿಟ್ಟವ್ರೆ. ಒಂದು ಕಡೆ ಕೂಡ ಹಾಕ್ಬಿಟ್ಟು ಎಲ್ಲೋ ಬೆಂಕಿ ಇಟ್ಟವ್ರೆ. ಇವತ್ತು ಶುಭ ಶುಕ್ರವಾರ, ಶುಭ ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆ ಸುಮಾರಿನಾಗೆ ನಾನು ಪೇಪರ್ ಹಾಕಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾಕೋ ಬೇಜಾರಾಗಿ ಇವೆಲ್ಲ ದೃಶ್ಯ ಕಂಡು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಕುಣಿಗಲ್ ಅವ್ಯವಸ್ಥೆ ಸರಿಪಡಿಸ್ಬೇಕು. ಇದೆಲ್ಲೋ ಇಲ್ಲ ನೋಡಿ, ಇದರೊಳಗೆ ಚಿರತೆನಾರ ಬರ್ಬೋದು, ಕರಡಿನಾರ ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗೆ ಬೆಳೆದೈತಿ. ತಾಲೂಕು ಆಡಳಿತದ ಪಕ್ಕದಲ್ಲಿರೋಂಥದ್ದು. ಇವರು ಎಮ್ ಎಚ್ ಆರ್ ಎಮ್ದವರು ಎಷ್ಟೋ ಸತಿ ತೋರಿಸಿದ್ದೀನಿ, ಆದರೂ ಪ್ರಯೋಜನ ಆಗಿಲ್ಲ. ನೋಡಿ ಮೇಲೆ ವೈರಿಂಗ್ ಇದೆ ಎಲ್ಲ. ನೋಡಿ ದೊಡ್ಡ line K V twenty K ವಿದು ಏನೋ ದೊಡ್ಡ ಲೈನ್ ಹೋಗಿದೆ, ಕೆ ಇ ಬಿ ಇದೆ ಪಕ್ಕದಲ್ಲಿ. ಹೃದಯ ಭಾಗ, ಹೃದಯ ಭಾಗ ಶಕ್ತಿ ಕೇಂದ್ರ, ಅಲ್ಲಿ ಸಮರ್ಥ ಸೌಧ, ಅಲ್ಲಿ ಏನು ಶೌಚಾಲಯ. ಯಪ್ಪ ಯಪ್ಪ ಯಪ್ಪ. ನೋಡಿ ಈ ಶೌಚಾಲಯದ ಒಂದು ಸ್ಥಿತಿ ತೋರಿಸ್ತೀನಿ ಹಿಂಭಾಗ. ಸುಮಾರು ಸತಿ ನೋಡ್ರಿ, ಇಲ್ಲಿ ಇಲ್ಲಿ ಪಿಟ್ಟು ತುಂಬೋಗಿದೆ ಅಂತೆ. ಅವನು ಒಳಗಡೆ ಇರೋನು ಒಬ್ಬ ಅವಿದ್ಯಾವಂತ ನಿರ್ವಹಣೆ ಮಾಡ್ತಾನೆ, ಅವನು ಬೈತಾ ಇರ್ತಾನೆ, ಅಣ್ಣ ಹಿಂದೋಗಿ ನೋಡೋಣ ನೋಡೋಣ ಅಂತ. ನೋಡಪ್ಪ ಶಕ್ತಿ ಸೌಧ ವಿಧಾನ, ತಾಲೂಕು ಆಡಳಿತ ಕೇಂದ್ರ. ನೋಡಿ ಆ ಕಡೆ ಕೆ ಇ ಬಿ ಇದೆ. ಏನಿದೆಲ್ಲ ಒಂದು ಸತಿ ನಿರ್ವಹಣೆ ಮಾಡಿ ಒಂಥರ ಗಾರ್ಡನ್ ಮಾಡ್ಬೋದಲ್ರಿ. ಇಲ್ಲೇನೆ ಸಣ್ಣ ಸಸಿ ಹಾಕಿ ಎಲ್ಲೆಲ್ಲೋ ಮಾಡ್ತೀವಿ, ಎಲ್ಲೆಲ್ಲೋ ಮಾಡ್ತೀವಿ, ಏನೇನೋ ಮಾಡ್ತೀವಿ ಅಂತೀರಿ. ನೋಡ್ರಿ ಇದು ತುಂಬೋಗೈತೆ. ಯಾರು ಅಮಾಯಕರು ಇನ್ನೊಬ್ಬರು ಯಾರು ಕಣ್ಗೆ ಏನೋ ಬಿದ್ದರೆ ಅದ್ರ ಮುಳುಗೋಗ್ತಾರೇನಪ್ಪ. ನೋಡ್ರಿ ಇದು ಶೌಚಾಲಯ, ತಾಲೂಕು ಆಡಳಿತ ಶಕ್ತಿ ಸೌಧ, ಕುಣಿಗಲ್ ತಾಲೂಕು ಕೇಂದ್ರದಲ್ಲಿ ಇಂಥ ಅವ್ಯವಸ್ಥೆ ಇದೆ. ಇವತ್ತು ಶುಕ್ರವಾರ ನೋಡ್ರಿ ಎಂಟು ಗಂಟೆ ಸುಮಾರನಾಗ ಹಿಡಿದಿದ್ದೀನಿ. ನೋಡ್ರಿ ದೊಡ್ಡ ಲೈನ್ ಐತಿ, ಈ ಥರ ಅವ್ಯವಸ್ಥೆ ಐತೆ. ಈ ಕಡೆ ಬೆಸ್ಕಾಂ, ಈ ಕಡೆ ತಾಲೂಕು ಆಡಳಿತ ನೋಡಿ, ಈ ಕಡೆ ಇವೋ ತಾಲೂಕು ಪಂಚಾಯಿತಿ ಕೇಂದ್ರ, ಎದುರುಗಡೆ ಪೊಲೀಸ್ ಸ್ಟೇಷನ್. ಇಂಥ ಒಂದೇ ಕಡೆ ಇರೋಂಥ ಕಚೇರಿಗಳು ಬಹಳ ಅಪರೂಪ ನಮ್ಮ ತುಮಕೂರು ಜಿಲ್ಲೆಯಲ್ಲಿ. ನಮ್ಮ ಕುಣಿಗಲ್ ತಾಲೂಕು ಒಂದು ಪುಣ್ಯ ಮಾಡಿದೆ ಈ ವಿಚಾರದಲ್ಲಿ. ಒಂದೇ ಕಡೆ taluk office, taluk panchayat, K E B, police station ಎಲ್ಲ ಇದ್ದಾವೆ. ನೋಡಿ ಇವರು ಮಾರ್ಗದರ್ಶನ ಕೊಡ್ತಾರೆ.
ತಹಸೀಲ್ದಾರ್ ಎಚ್ಚರಿಕೆ ಬೇಕು. ಅವರು ಪಾಪ ಅವ್ರದ್ದೇ ಆದ ಒತ್ತಡದಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾವ್ರೆ. ಯಾವ ಒಬ್ಬರ ಕೇಸು ಕಚೇರಿ ಅವೇ ಅಳೀತೆ ಸ್ಟಾರ್ಟ್ ಆಗಿಬಿಟ್ಟೈತೆ ಅಂತ ಕಾಣುತ್ತೆ. ಅವರಿಗೆ ಇತ್ತೀಚೆಗೆ ದಂಡ ಪಂಡ ಎಲ್ಲ ವಿಧಿಸಿದ್ದಾರೆ ಅಂತ ಮಾಹಿತಿ ಎಲ್ಲ ಬಂತು ಪೇಪರು ಮಾಧ್ಯಮದಲ್ಲಿ. ಪಾಪ ಆ ಕಡೆಯೇ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇನ್ನು ಉಳಿದಂಥವ್ರು ಅಧಿಕಾರಿಗಳು, ಶಾಸಕರು ಇತ್ತ ಗಮನ ಹರಿಸ್ಬೇಕು. ಒಂದು ಸತಿ ಎಚ್ಚರಿಕೆ ಕೊಟ್ಬಿಟ್ರೆ ನಿರಂತರ ನಡ್ಕೊಂಡು ಹೋಗುತ್ತೆ. ನೋಡಿರಿ, ಇಷ್ಟೊಂದು ಸೌಂದರ್ಯಯುತವಾದ ತಾಲೂಕು ಆಡಳಿತ ಕೇಂದ್ರದಲ್ಲಿ ನಮ್ಮ ಡಾಕ್ಟರ್ ರಂಗನಾಥ್ ಅವರು ನಿರ್ಮಾಣ ಮಾಡಿಸಿರೋ ಬೃಹತ್ತು ಒಳ್ಳೆ ಕಟ್ಟಡನೇ ಮಾಡಿಸಿದ್ದಾರೆ. ಸಾರ್ವಜನಿಕರ ಹಣ ಚೆನ್ನಾಗಿ ವಿನಿಯೋಗ ಆಗಿದೆ. ಕಟ್ಟಡ ಕಟ್ಟೋ ವಿಚಾರದಲ್ಲಿ ಏನೋ ನಮಗೆ ಗೊತ್ತಾಗಲ್ಲ, ಕ್ವಾಲಿಟಿದು ಮಾಡಿದ್ದಾರೆ, ಒಳ್ಳೆ ಸೌಂದರ್ಯವಾದ ಕಾಣುತ್ತೆ ಕಟ್ಟಡ. ಆದರೆ ನಿರ್ವಹಣೆ ಬೇಕಲ್ಲ. ನೋಡಿರಿ, ತಾಲೂಕು ಆಡಳಿತ ಸೌಧ ಕುಣಿಗಲ್, ಇಲ್ಲೊಂದು ನಿರ್ವಹಣೆದು ತೋರಿಸ್ತೀವಿ ನೋಡಿ, ಇಂಪಾರ್ಟೆಂಟ್ ಭಾರಿ. ಇಂಥ ಕಟ್ಟಡಕ್ಕೆ ಇವತ್ತು ಇದು ಒಂದು ಪಾಪ ಆ ಕಲ್ಲುಗಳು ನೋಡಿ ಸೈಡಲ್ಲಿ, ಅವು ಡೋರ್ಗೆ ಇಡ್ತಾರೆ. ಹ್ಞೂ ನೋಡಿ, ಈ ಡೋರ್ಗಿಡೋಂಥ ಸ್ಥಿತಿ. ಈ ಕಲ್ಲುಗಳ್ನ ಇಂಥ ನಾಜೂಕಾದ ಕಟ್ಟಡದಲ್ಲಿ ಈ ಥರ ಕಲ್ಲುಗಳು ಇಡೋದು, ಇಲ್ಲಿ ಎರಡು ಇಡ್ತಾರೆ, ಅಲ್ಲಿ ಒಳಗಡೆ ಬೇರೆ. ಇದೇನು ಅಸಹ್ಯ ಇದು. ಆ ಡೋರು ಗಾಳಿಗೆ ಅಳ್ಳಾಡ್ತಾ ಹೋಗ್ತವೆ ಅಂತ ಹಾಂ ಈ ಬ್ರಿಕ್ಸ್ ಇಟ್ಬಿಡ್ತಾರೆ. ಇವತ್ತು ಬಾಗಿಲು ಹಾಕೋರೆ. ಇದು ಬೆಳಗ್ಗೆ ಸಮಯ ಸ್ನೇಹಿತರೆ. ನೋಡಿ ಕಟ್ಟಡ ನಿರ್ವಹಣೆ. ಆಮೇಲೆ ಒಳಗಡೆ ಶೌಚಾಲಯಗಳು ನೋಡಿ, ಕಿಟಕಿ ಎಲ್ಲ ಹಾಳಾಗೋಗಿವೆ. ಸ್ವಲ್ಪ ನಿರ್ವಹಣೆ ಮಾಡೋಣ ಯಾವನು, ಅವನ್ನೆಲ್ಲ ನೋಡ್ಕೋಬೇಕು. ಕೋಟಿಗಟ್ಟಲೆ ಹಣ ಹಾಕ್ಬಿಟ್ಟು ನಾಲ್ಕೈದು ವರ್ಷಕ್ಕೆ ಬಿಲ್ಡಿಂಗೇ ಸೋರುತ್ತೆ ಅಂದರೆ ಏನು ರೀ ಮಾಡೋದು? ಹಾಂ, ಎಮ್ ಎಲ್ ಎಗಳು ಗಮನ ಹರಿಸ್ಬೇಕಿತ್ತಾಗೆ. ನೋಡಿರಿ ಅಲ್ಲಿ, ನೋಡಿರಿ, ನಾವು ಹೊಸ ಕಟ್ಟಡ ಮತ್ತು ಇದೆಲ್ಲ ಯಾರು ನೋಡ್ತಾರೆ? ಹಾಂ, ಏ ನಾವು ಪೇಪರ್ ಹಾಕಕ್ಕೆ ಬಂದು ಈ ಇವನ್ನೆಲ್ಲ ನೋಡ್ಕೊಂಡು ಯಾಕೋ ಮನಸ್ಸಿಗೆ ಬೇಜಾರಾಗುತ್ತೆ. ತೋರಿಸ್ಲಿಲ್ಲ ಅಂದರೆ ಇವನ್ನೆಲ್ಲ ಸಾರ್ವಜನಿಕರು ಇದೇ ಮಾಧ್ಯಮದವ್ರು ಇವೆಲ್ಲ ಏನು ನೋಡೋದೇ ಇಲ್ವಾ ಅಂತ ಟೀಕೆ ಬೇರೆ ಮಾಡ್ತಾರೆ, ಮಾಧ್ಯಮದವ್ರನ್ನೂ ಸೇರಿಸಿ. ಏನೋ ಇಂಥ ಕಟ್ಟಡ, ತಾಲೂಕು ಪಂಚಾಯಿತಿ ಒಂದು ದೊಡ್ಡ ಕಟ್ಟಡ ನಿರ್ಮಾಣ ಆಗಬೇಕು ವ್ಯವಸ್ಥಿತವಾಗಿ. ಅದು ಅಲ್ಲಲ್ಲೇ ತೋಡ ತೋಡ ಆಗಿದೆ. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ತಹಸೀಲ್ದಾರ್ ಮೇಡಮ್ನವರು ಅವ್ರದ್ದೇನೇ ಒತ್ತಡ ಇರಲಿ, ಪರಿಸರನ ಸಂರಕ್ಷಣೆ ಮಾಡಬೇಕು. ಇಲ್ಲಿ ವಿಶಾಲವಾದ ಜಾಗ ಇದೆ, ಇಲ್ಲೇ ಪರಿಸರ ನೋಡಿ, ಆ ಹೊಗೆ ಸುತ್ಕೇತಾಯ್ತು ಇನ್ನು. ಆ ಈ ಹೊಗೆ ಸುತ್ತುವಂಥವ್ರು ಇನ್ನೇನು ಆಡಳಿತ ಬಗ್ಗೆ ಗಮನ ಹರಿಸ್ತಾರೆ. ಇವರೇನು ಬರೀ ಅದು ಒಳಗಡೆ ಕೂತ್ಕೊಂಡು ಬರೀ ಕೆಲಸ ಮಾಡೋದಾ ತಾಲೂಕು ದಂಡಾಧಿಕಾರಿಗಳು ಅನ್ನೋದು ಒಂದು ಅನುಮಾನ ಏನು ಮಾಡಿದೆ. ಇದಕ್ಕೆ ಶಾಸಕರು ಕೂಡಲೇ ಎಲ್ಲ ನೋಡ್ಬೇಕು, ಇಲ್ಲಿ ಗಾರ್ಡನ್ ಮಾಡ್ಬೇಕು. ಇಲ್ಲಿ ನೋಡಿ ಎಷ್ಟು ವಿಶಾಲವಾದ ಜಾಗ, ಇಂಥ ಜಾಗದಲ್ಲಿ ಸುಮಾರಾಗಿರೋಂಥ ಗಾರ್ಡನ್ ಮಾಡಿದೆ. ಇಲ್ಲಿ ಎಲ್ಲ ಬಂದು ಸಾರ್ವಜನಿಕರು ಎಲ್ಲ ಈಗ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದೆ. ಸಬ್ ರಿಜಿಸ್ಟ್ರ್ ಆಫೀಸು ಇಲ್ಲೇ ಬಂದಿರೋದ್ರಿಂದ ಅವ್ರಿಗೆ ಕುತ್ಕೊಳಕ್ಕೆ ಜಾಗ ಇಲ್ದಲೆ ಆ ಹೋಟ್ಲು ಕಡೆ ಹೋಗಿ ಕುತ್ಕೋತಾರೆ. ನೋಡಿ, ಇಲ್ಲಿ ಗಾರ್ಡನ್ ಮಾಡಿಬಿಟ್ರೆ ಇಲ್ಲೂ ಕುತ್ಕೋತಾರೆ. ಕಲ್ಲು ಹಾಕ್ಬಿಟ್ರೆ, ಹಾಸುಗಲ್ಲು ಹಾಕ್ಬಿಟ್ಟು ಸಣ್ಣ ಸಣ್ಣ ಗಿಡಗಳು ಬೆಳೆಸ್ಬಿಟ್ರೆ, ದಪ್ಪ ಗಿಡ ಬೆಳೆಸ್ ಮರ ಬೆಳೆಸ್ಬಾರ್ದು, ಸುಮಾರಾಗಿ ನೆರಳಾಗಂಥ ಗಿಡ ಬೆಳೆಸ್ಬಿಟ್ಟು ಗಾರ್ಡನ್ ಮಾಡಿದರೆ ಈ ಜಾಗದಲ್ಲಿ ಸಾರ್ವಜನಿಕರು, ರಿಜಿಸ್ಟ್ರಿಗೆ ಬಂದವರು, ಹಳ್ಳಿ ಗ್ರಾಮೀಣ ಪ್ರದೇಶದವರೆಲ್ಲ ಕುತ್ಕೊಂಡು ಅವರವರ ಸೇವೆ ಮಾಡ್ಬೋದು. ಈ ಜಾಗ ವೇಸ್ಟಾಗಿ ಬಿದ್ದಿದೆ. ಇತ್ತ ಗಮನ ಹರಿಸ್ಬೇಕು ಮಾನ್ಯ ಶಾಸಕರು. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳಿ. ಹೊಗೆ ಜಾಸ್ತಿ ಸುತ್ಕೆತೈತೆ ನೋಡಿ, ಇಂಥ ಕೆಲಸ ಮಾಡ್ತಾವ್ರೆ. ಇದ್ಯಾಕೋ ಈ ಕಟ್ಟಡಕ್ಕೆ, ಈ ತಾಲೂಕಿಗೆ ಶೋಭೆ ತರೋಂಥದ್ದಲ್ಲ. ಇಂಥ ಬೃಹತ್ ಕಟ್ಟಡ ಎಲ್ಲೂ ನಾವು ನೋಡಲಿಲ್ಲ. ತುಮಕೂರು ಜಿಲ್ಲೆಯಲ್ಲಿ ಇದೆ, ಚೆನ್ನಾಗಿದೆ. ನಿರ್ವಹಣೆ ಮಾತ್ರ ಹಾಳಾಗೋಗಿದೆ.